ತಾಯಿ ಧನಲಕ್ಷ್ಮಿ,
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುದ ಗೆಜ್ಜೆ ಕಾಲ್ಗಳ ನಾದವ ತೋರು, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯ ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ತಾಯಿ ಧನಲಕ್ಷ್ಮಿ, ಯಾವಾಗ್ಲೂ ಈ ರೀತಿನೇ ನನ್ನ ಮನೇಲಿ ತಾಂಡವ ಆಡ್ತಿರವ್ವ. ಅಂದಂಗೆ ಈ ದೇಶದ ದುಡ್ಡೆಲ್ಲಾನು ನನ್ನ ಮನೇಲೇ ಇರುವಂಗ್ ಮಾಡಿದ್ರೆ ನಿನಗೆ ವರ್ಷಕ್ಕೆ ಒಂದೇ ಬಾರಿ ಒಂದು ಕಡ್ಡಿ ಹಚ್ಚಿ ಒಂದು ಕಾಯಿ ಹೊಡೆದು ಪೂಜೆ ಮಾಡ್ತೀನಿ ನೋಡ್ತಾಯಿ. ಅಲ್ಲ, ನನ್ನ ಮನೆಯಲ್ಲಿ ಗೊರಕೆ ಸೌಂಡ್ ಕೇಳಿಸ್ತಾ ಇದೆಯಲ್ಲ, ಅಲ್ಲ ಇಷ್ಟೊತ್ತಾದ್ರೂ ಯಾರು ನನ್ನ ಮನೇಲಿ ಮನಿಕೊಳ್ಳೋರು? ಲೇ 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 ತಿರುಪತಿ, ಲೇ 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 ಮನೆ ನನ್ನ ಮಗನೇ, ಮನಗಿ ಮನಗಿ ನನ್ನ ಮನೇನ ಹಾಳು ಮಾಡ್ಬಿಟ್ಟಲ್ಲಪ್ಪ. ಇರು. ಏ ಹೇಳ ಹೇಳ. ಅಲ್ಲ ಕಲ, ನನ್ನ ಮೊಕ್ಕಲ್ಲಿ ಏನ್ ಕೋತಿ ಕುಣಿತಾ ಇದ್ದದೆ ಅಂತ
ನಿನ್ನ ಮಕ್ಕಳ ಕೋತಿಯರ ಕುಣಿತಾ ಇದ್ದಿದ್ರ ನಿನ್ನ ಮಕ ನೋಡೋರ್ಗ ಒಳ್ಳೆದವರ ಆಯ್ತಿತ್ತು.
ಅಂದ್ರೆ
ಏನಾಯ್ತು? ಅದೇ ಕಣಪ್ಪ, ಬೆಳಗ್ಗೆ ತಕ್ಷಣ ಮಕ ನೋಡಿದ್ನಲ್ಲ, ಎಲ್ಲ ಹಾಳಾಗೋಯ್ತು.
ಏನ್ಲ ಅಂತ?
ಅದೇ ಕಣಪ್ಪ, ಮತ್ ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತು, ಎಲ್ಲೂ ಹೋಗುವಾಗಿಲ್ಲ ಅಂದ.
ಅಲ್ಲ ಕಲ, ಈಗ ಏನಾಯ್ತ್ಲ? ಅದೆಂತದ್ಲ ಒಳ್ಳೆ ಕೆಲ್ಸ?
ಯಾವುದೋ ಒಂದು ಒಳ್ಳೆ ಕೆಲಸ ಕಣಪ್ಪ.
ಅಲ್ಲ ಯಾಕ್ಲ, ಏನಾಯ್ತ? ಲೇ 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 ಅಯೋಗ್ಯ ನನ್ನ ಮಗನೇ!
ಅಪ್ಪ, ನಾನೇನೋ ಅಯೋಗ್ಯನ ಮಗನೇ ಸರಿ, ಆದ್ರೆ ನೀನು ನಮ್ಮಪ್ಪ, ನೀನೇನಾದಿಯಪ್ಪ?
ಹೌದಲ್ವಾ? ನಾನು ಇವನು ಅಯೋಗ್ಯ ನನ್ನ ಮಗ, ಇವರಪ್ಪ ನಾನು. ಹಂಗಾದ್ರೆ ಲೇ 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 ತಿರುಪತಿ, ನನ್ನ ಹೊಟ್ಟೆಲ್ಲಿ ಸೂಲಂಗಿ ಹುಟ್ಟಂಗ್ ಹುಟ್ಬಿಟ್ಟಲ್ಲ.
ಅಪ್ಪ, ನಾನು ಏನಾರ ನಿನ್ ಹೊಟ್ಟೆಲ್ ಉಟ್ಬಿಟ್ಟಿದ್ರ ನನ್ನ ಕತೆ ಅಷ್ಟ. ಏನೋ ಆ ಪುಣ್ಯಾತ್ಕಿತ್ತೆ ನಮ್ಮವ್ವ ಎತ್ತುತ್ಗ ಇನ್ನೂ ಉಸಿರಾಡ್ತಾವನಿ ಕಣಪ್ಪ.
ಲೇ ಲೇ ತಿರುಪತಿ, ನೀನು ಹಿಂಗೆ ಆಡ್ತಾ ಇರ್ಲ, ನಿನ್ ಕೈಗೆ ನಿಜವಾಗ್ಲೂ ಚೊಂಬೆ ಕೊಡೋದು ಕಣ್ಲ.
ಅಪ್ಪ, ಚೊಂಬ ನೀ ನನಗ್ ಕೊಟ್ಟಿಯ, ನಾನ್ ನಿನಗ್ ಕೊಟ್ಟನ, ಮುಂದೆ ಗೊತ್ತಾಯ್ತದ ನೋಡಲ್ಲೇ. ಹಿಂಗು ಹಿಂಗ ಸಿಂಗು ಗೊತ್ತಾದ ಜೊತೆಗೆ.
ಯಾರ ಲಾಭ ಬರ್ತಾ ಇರೋದು?
ಅಪ್ಪ, ಈ ದರಿದ್ರ ಮನೆಗೆ ಇನ್ಯಾರಪ್ಪ ಬಂದವರು? ಕೆಲವರು ಹಣ ಕೇಳಕ್ ಬರ್ಬೇಕು, ಇನ್ ಕೆಲವರು ಬಡ್ಡಿ ಕಟ್ಟಕ್ ಬರ್ಬೇಕು. ಅದ್ ಬಿಟ್ರೆ ನಾನು ಬಿಟ್ರೆ ನಿನ್ ಕುಲಪುತ್ರ.
ನಾನು ಬರ್ತೀನಿ ಕಣಪ್ಪ. ಲೇ ನಿಂತ್ಕೊಳ್ಳ,
ನಾ ಬರ್ತೀನಿ ಕಣಪ್ಪ. ಅಪ್ಪ, ನಾ ಇಲ್ಲೇ ಇದ್ರ ನಿಮ್ ಮನೆ ಕೆಲಸಕ್ಕೆ ತೊಂದರೆ ಆಯ್ತದ, ನಾ ಬರ್ತೀನಿ ಕಣಪ್ಪ.
ಲೇ ನಿಂತ್ಕೊಳ್ಳ, ಲೇ ನಿಂತ್ಕೊಳ್ಳ. ಅಯ್ಯೋ, ಏನಾಗದೆ ಈ ಬಡ್ಡೆ ಹತ್ತಿದ್ಕೆ ಅಂತ. ಅಲ್ಲ, ಈ ಪ್ರಪಂಚದಲ್ಲಿ ಮುಂದೆ ಹೆಂಗ್ ಬದುಕ್ತಾನೋ ಏನೋ, ಆ ಭಗವಂತನಿಗೆ ಗೊತ್ತು ಕಣಪ್ಪ.
Hello daddy.
Hi ವಿನಾಸ್ ಬಾರೋ. ಅಲ್ಲ ಕಣೋ, ಇಷ್ಟೊತ್ತು ಎಲ್ಲ ಹೋಗಿದೆ ವಿನಾಸ?
ಅದೇ ಡ್ಯಾಡಿ, ಆ ಮೂಲೆಯಲ್ಲಿ ನಿಂಗಣ್ಣ ಹತ್ರ ಹಣ ಕೇಳೋಣ ಅಂತ ಹೋಗಿದ್ದೆ.
ಆ ಬಡ್ಡಿ ಹಣನ ಕೊಟ್ನೇನ?
ಇಲ್ಲ ಡ್ಯಾಡಿ, ಇವಾಗ ಯಾವುದು ಹಣ ಇಲ್ಲ ಅಂತ ಹೇಳಿ ಅವನು ಅವನ ಹೆಂಡತಿ ಎಲ್ಲ ಕಾಲ್ ಹಿಡ್ಕೊಂಡು ತುಂಬಾ ಗೋಳಾಡ್ತಿದ್ರು. ಅದಕ್ಕೆ
ಅದಕ್ಕೆ ಕರಗಿ ನೀರಾಗಿ ಬಂದ್ಬಿಟ್ಟೆ ಅಲ್ಲ.
ಪರವಾಗಿಲ್ಲ ಬಿಡಿ ಡ್ಯಾಡಿ, ಅವ್ರು ಚೆನ್ನಾಗಿದ್ರೆ ಇವತ್ತಲ್ಲ ನಾಳೆ ಹಣನ ಕೊಟ್ಟೆ ಕೊಡ್ತಾರೆ. ಅಂದಾಗೆ ನನಗೆ ಒಂದು 50,000 ಹಣ ಬೇಕಾಗಿತ್ತಲ್ಲ ಡ್ಯಾಡಿ.
<laughs> ಲೋ, 50 50 ಇಲ್ಲ, 1 ಲಕ್ಷನೇ ತಗೊಳ್ಳ ಅವಿನಾಶ. ಲೋ ಅವಿನಾಶ, ನಿನ್ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಐತೆ ಕಣ್ಲ. ಅವಿನಾಶ, ಸಾಲ ಕೊಡುವಾಗ ಈ ಜನಗಳ ಮುಖ ನೋಡ್ಕೊಡ್ಬೇಕಣ್ಲ. ಯಾಕೆ ಅಂದ್ರೆ ಸಾಲ ಈಸ್ಕೊಳ್ಳೋಗಿರೋ ಖುಷಿ ಸಾಲ ತೀರ್ಸೋಗಿರಲ್ಲ ನೋಡು. ಆತಕ್ಕೆ ನಾನು ಒಂದು ಕಿವಿ ಮಾತು ಹೇಳ್ತಾ ಇದ್ದೀನಿ, ತಗೊಳ್ಳ ವಿನಾಶ.
ಡ್ಯಾಡಿ, ನೀವೇನಾದ್ರ ಬಗ್ಗೆ ಚಿಂತೆ ಮಾಡಬೇಡಿ. ಅವನು ಎಂತ ನನ್ನ ಮಗ ಆದ್ರೂ ಸರಿನೇ, ಅವನ ಹತ್ರ ಒದ್ದು ಸುಲಿ ಮಾಡ್ಕೊ ಬಂದ್ಕೊಡ್ತೀನಿ. ಆಯ್ತು ಡ್ಯಾಡಿ, ಆ ಮೂಲೆ ಹಣ ಸಂಕರಣ ಹಣ ಕೊಡ್ತೀನಿ ಅಂತ ಹೇಳಿದ್ದ, ಅವನ ಹೋಗಿ ನೋಡ್ಕೊಂಡು ಬರ್ತೀನಿ.
ಲೋ, ಹಾಗೆ ಆ ಗೂದ್ಗುಪ್ಪೆ ಕುಮಾರಣ್ಣ ಅದು ಯಾವಾಗ ಮನೆ ಕಟ್ತೀನಿ ಅಂತ ಇಸ್ಕೋದದ್ದು, ಬಡ್ಡಿನೂ ಕೊಡ್ಲಿಲ್ಲ ಅಸ್ಲೂ ಕೊಡ್ಲಿಲ್ಲ. ಹಂಗಂಗೆ ಸ್ವಲ್ಪ ಅವನ ಗಮನ ಮಾಡ್ತಾ ಇರ್ಲ.
ಆಯ್ತು ಡ್ಯಾಡಿ.